ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಕುಣಿಗಲ್ ಪಟ್ಟಣದ K S R T C bus ನಿಲ್ದಾಣದಲ್ಲಿದ್ದೀವಿ. ಯಾಕೆ ಅಂತ ಅಂದರೆ K S R T C bus ಇತ್ತೀಚೆಗೆ ತುಂಬ ಬ್ಯುಸಿಯಾಗಿದೆ. ಕರ್ನಾಟಕ ರಾಜ್ಯದಲ್ಲಿ ಉಚಿತ ಬಸ್ಸು ಮಹಿಳೆಯರಿಗಾಗಿ ಕೊಟ್ಟ ನಂತರ K S R T C bus ರಾತ್ರಿ ಹನ್ನೆರಡು ಗಂಟೆಗೆ ಬಂದರೂ ಕೂಡ ಇದೇ ಥರ ಜನ ಇರ್ತಾರೆ. ಬಂದವ್ರಿಗೆಲ್ಲರಿಗೂ ಕೂಡ ಅವಶ್ಯಕತೆ ಇರಬೇಕಾಗಿರುವಂಥ ಮೂಲಭೂತ ಸೌಕರ್ಯ ಅದು ಶೌಚಾಲಯ. ಈ ನೀವು ನೋಡ್ತಾ ಇದ್ದೀರಾ ಈ ಶೌಚಾಲಯ. ಈ ಶೌಚಾಲಯವನ್ನು ಮಹಿಳೆಯರು ಮತ್ತು ಪುರುಷರು ಬಳಸ್ತಾರೆ. ಇಲ್ಲಿಂದ ಹೊರಡುವಂಥ ಏನು ಶೌಚಾಲಯದ ವೇಸ್ಟ್ ಇದೆ, ತ್ಯಾಜ್ಯ ಇದೆ, ಅದನ್ನು ಸರಿಯಾದ ಸಮರ್ಪಕವಾದ ನಿರ್ವಹಣೆ ಮಾಡದೇ ಇರೋ ಹಿನ್ನೆಲೆಯಲ್ಲಿ ಆ ಬಸ್ ನಿಲ್ದಾಣದ ಮುಂಭಾಗದಲ್ಲಿ ಸಾರ್ವಜನಿಕವಾಗಿ ಬಿಟ್ಟಿದ್ದಾರೆ.
ಅದೇ ಸರ್, ಬಸ್ಸಿಗೆ ಬರ್ತೀವಲ್ವಾ, ಮರದ ನೆರಳಿಗೆ ಅಂತ ಬಂದು ಕೂತ್ಕೊಂತೀವಿ, ಸ್ಮೆಲ್ ಇದೆ ಅಷ್ಟೇ. ಆ ವಾಶ್ರೂಮ್ದು ಎಲ್ಲ ಕ್ಲೀನ್ ಮಾಡಿಲ್ಲ ಇಲ್ಲೆಲ್ಲ.
ಇಲ್ಲೇ ಬಿಟ್ಟವ್ರೆ.
ಹಾಂ, ಇಲ್ಲ, ಅಲ್ಲಲ್ಲೇ ಬಿಟ್ಟಿದ್ದಾರೆ.
ಎಷ್ಟು ದಿನದಿಂದ ಹೆಂಗಿದೆಯಪ್ಪ ಇದು?
ತುಂಬ ದಿನದಿಂದ ಇದೆ.
ಸುಮಾರು ದಿನದಿಂದ ಹಿಂಗೆ ಇದೆ ಅದು.
ಇಲ್ಲಿ ಸಮಸ್ಯೆ ಸರ್ ಅಂದರೆ ಈಗ ಶೌಚಾಲಯದ್ದೆಲ್ಲ ನೀರಲ್ಲಿ ಇಲ್ಲಿಗೆ ಬಿಡ್ತಿದ್ದಾರೆ. ಪ್ರತಿದಿನ ಸ್ಮೆಲ್ ಬರ್ತಾಯಿದೆ. ಇನ್ನೇನು ಮಾಡ್ತೀರ, ಆಗಲೇ ಜನ ಎಲ್ಲ ಇಲ್ಲೇ ಸ್ಮೆಲ್ ಕುಡ್ಕೊಂಡೇ ಇದ್ದಾರೆ.
ಹಾಗಾಗಿ ಸ್ವಚ್ಛತೆ ಇಲ್ಲ ಬಸ್ ಸ್ಟಾಪಲ್ಲಿ. ನಾವು ಕೂತ್
ಅಲ್ಲ, ಇಲ್ಲಿ ಶೌಚಾಲಯ ಎಲ್ಲನೂ ಸಾರ್ವಜನಿಕವಾಗಿ ಬಿಟ್ಟಿದ್ದಾರೆ ಅಂತ ಕಂಪ್ಲೇಂಟು ನಿಮ್ಮ ಬೆನ್ನೆದುರುಗಡೆ ಕಾಣ್ತಾ ಇದೆ, ಬೆನ್ನಿಂದೆನೇ.
ಹೌದು, ಅಲ್ಲಿ ಕಾಣ್ತಾ ಇದೆ ನೋಡಿ. ಅಲ್ಲಿಯೂ ಸೊಳ್ಳೆ ಹಂಗಾದ್ರೂ ಅಲ್ಲೆಲ್ಲ ಕೂತ್ಕೊಂಡು ಓಡಾಡ್ತಾ ಅಲ್ಲೆಲ್ಲ ಕೂತ್ಕೊಂಡಿರ್ತಾರೆ. ಅದೆಲ್ಲ ಕೂತ್ಕೋಬಾರ್ದು ಅಂತ ನಾವು ಇದು ಮಾಡ್ತೀವಿ.
ಸ್ನೇಹಿತರೆ, ಈಗ ನಾವು ಪ್ಲಾಟ್ಫಾರಂ ಏಳು ಅಂದರೆ ತುರುವೇಕೆರೆ, ಬೇಲೂರು, ಯಡಿಯೂರು, ಚಿಕ್ಕಮಗಳೂರು, ಹಾಸನ, ಧರ್ಮಸ್ಥಳಕ್ಕೆ ಹೋಗುವಂಥ ಬಸ್ಗಳೆಲ್ಲ ನಿಲ್ಲುವಂಥ ಜಾಗ ನೋಡಿ. ಇದೇ ಜಾಗದಲ್ಲಿ ಇರುವಂಥದ್ದು ಶೌಚಾಲಯ ಬಿಟ್ಟಿರುವಂಥ ಒಂದು ಸ್ಥಳ. ಎಲ್ಲ ಬಸ್ಗಳು ಇಲ್ಲಿಗೆ ಬಂದು ನಿಲ್ಲುತ್ತೆ. ಸಾರ್ವಜನಿಕರು ಈ ಜಾಗದಲ್ಲಿ ಬಂದು ಕುಳಿತು ಮರದ ನೆರಳಿರೋದ್ರಿಂದ ವಿಶ್ರಾಂತಿ ಮಾಡಿ ನಂತರ ಬಸ್ಗಳಿಗೆ ಹೋಗ್ತಾರೆ. ಇಂತಹ ಒಂದು ಕೆಟ್ಟ ಒಂದು ವ್ಯವಸ್ಥೆಯಲ್ಲಿ ಅವರು ಕೂರಬೇಕಾಗಿರುವಂಥ ಅನಿವಾರ್ಯತೆ ಪರಿಸ್ಥಿತಿ ಬಂದಿದೆ. ಇಂತಹ ವಿಚಾರವಾಗಿ ಪ್ರತಿಯೊಬ್ಬರು ಕೂಡ ತಲೆ ಕೆಡಿಸ್ಕೊಳ್ಳೇಬೇಕು. ಯಾಕೆ ಅಂತ ಅಂದರೆ ಶೌಚಾಲಯದ ಗುಂಡಿಯ ಮಲಮೂತ್ರವನ್ನ ಹೊರಗಡೆ ಬಿಡುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಈ ವಿಚಾರವಾಗಿ ಇಲ್ಲಿ ಒಬ್ರು ಪ್ರಯಾಣಿಕರಿದ್ದಾರೆ. ಪ್ರಯಾಣಿಕರು ಏನ್ ಹೇಳ್ತಾರೆ ಅಂತ ಕೇಳ್ತಾ ಹೋಗೋಣ. ಸರ್, ಏಂತ ಮೂಗ್ ಮುಚ್ಕೊಂಡು ಕೂತಿದ್ದೀರಲ್ಲ,
ಸ್ವಾಮಿ, ಇಲ್ಲಿ ಸ್ಮೆಲ್ಲು ಜಾಸ್ತಿ, ವಾಸನೆ. ಆ ದೆಸೆಯಿಂದ ನಾವೇನು ಮಾಡೋಕ್ಕೆ ಸಾಧ್ಯ? ನೆರಳಿರೋ ದೆಸೆಯಿಂದ ಬಂದು ಇಲ್ಲಿ ಕುಂತ್ಕೋತೀವಿ. ಅಲ್ಲಿ ಕುಂತ್ಕೊಳ್ಳೋಣ ಅಂದ್ರೆ ಅಲ್ಲಿ ಜಾಗ ಇಲ್ಲ. ಇಲ್ಲಿ ವಾಸನೆ ವಾಸನೆಲೇ ಕುಂತಿದ್ದೀವಿ ಸ್ವಾಮಿ.
ತಮ್ಮ ಹೆಸರು? ಯಾವ ಊರ್ನವರು?
ವೆಂಕಟೇಶ್ ಅಂತ. ನಾವು ಬೆಂಗಳೂರು, ನಮ್ಮದು ಸ್ಥಳ ಯಲಗಲ್ವಾಡಿ.
ನೋಡಿ ಸ್ನೇಹಿತರೆ, ಇವರು ಯಲಗಲ್ವಾಡಿ ಗ್ರಾಮಕ್ಕೆ ಹೋಗ್ಬೇಕು, ಬೆಂಗಳೂರಿಂದ ಬಂದಿದ್ದಾರೆ. ಇವರು ಕೂಡ ಈ ಕೆಟ್ಟ ವಾಸನೆ ಇರುವಂತ ಪ್ರದೇಶದಲ್ಲಿ ಕೂರ್ಬೇಕಾಗಿರುವಂತ ಅನಿವಾರ್ಯತೆ ಇದೆ. ಇಲ್ಲೊಬ್ರು ಪ್ರಯಾಣಿಕರಿದ್ದಾರೆ, ಅವರು ಇದ್ರ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಣ. ಮೇಡಮ್, ಈ ವಾಸನೆ ಬರ್ತಾ ಇದೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಹೌದು ಸರ್, ತುಂಬ ಗಲೀಜು ಮಾಡ್ತಾ ಇದ್ದಾರೆ. ಇದೆಲ್ಲ ಪಾರ್ಕ್ ಥರ ಕ ಮಾಡಿಬಿಟ್ಟು ಕ್ಲೀನಾಗಿ ಒಂದು ಕಲ್ಲು ಬೆಂಚ್ ಹಾಕ್ಬಿಟ್ರೆ ಸಾರ್ವಜನಿಕರು ಬಸ್ ಹತ್ತಕ್ಕೆ ಇಲ್ಲೇ ಎಲ್ಲ ಬರೋದು. ಹಾಸನ, ಮಂಗಳೂರು, ಬೆಂಗಳೂರು ಎಲ್ಲ ಕಡೆ ಹೋಗೋರು. ಎಲ್ಲರಿಗೂ ಸ್ವಚ್ಛ ಸ್ವಚ್ಛತೆ ಇದ್ದರೆ ಒಳ್ಳೆಯದಲ್ವಾ? ಯಾರಿಗೂ ಕಾಯಿಲೆ ಬರದಿದ್ರೆ ಒಳ್ಳೆಯದಲ್ವಾ? ಆದ್ದರಿಂದ ಇದನ್ನು ತುಂಬ ಬೇಗ ಮಾಡಿದರೆ ಚೆನ್ನಾಗಿದೆ.
ಈಗ ಈಗ ಪರಿಸರ ಅಂತೂ ಚೆನ್ನಾಗಿದೆ, ಅದನ್ನ
ಪರಿಸರ ಪರಿಸರ ಈಗ ಚೆನ್ನಾಗಿಲ್ಲ ಸರ್, ತುಂಬ ಗಲೀಜು, ತುಂಬ ಮರಗಳು ಚೆನ್ನಾಗಿದೆ, ಮರಗಳು ತೆಗಿಬೇಡಿ.
ಅಂದ್ರೆ ಮರಗಳು ಚೆನ್ನಾಗಿದೆ, ಅದನ್ನ ಇವರು ಗಲೀಜ್ ಮಾಡಿದ್ದಾರೆ.
ಹೌದು, ಮರಗಳು ತೆಗಿಬೇಡಿ, ಎಲ್ಲ ಶುದ್ಧ ಮಾಡಿ. ಅದರಲ್ಲಿ ಕಲ್ಬೆಂಚ್ ಹಾಕಿ ಜನಗಳು ಕೂರೋದಕ್ಕೂ ಜಾಗ ಇಲ್ಲ ನೋಡಿ, ಎಲ್ಲೆಲ್ಲಿ ಕೂತಿದ್ದಾರೆ, ಎಷ್ಟು ಗಲೀಜಲ್ಲಿ ಕೂತಿದ್ದೀವಿ. ಎಲ್ಲ ಕಡೆ ಎಷ್ಟು ಚೆನ್ನಾಗಿದೆ, ಇಲ್ಲಿ ಇನ್ನೂ ಕ್ಲೀನೇ ಮಾಡಿ ಇಲ್ವಲ್ಲ.
ತಮ್ಮ ಹೆಸರು?
ನನ್ನ ಹೆಸರು ಗೀತು ಸಿಂಗ್ ಅಂತ.
ಇಂಥ ಪರಿಸ್ಥಿತಿ ಇದ್ರೂ ಕೂಡ ಇಂಥ ಜಾಗದಲ್ಲಿ ಅಂದ್ರೆ ಶೌಚಾಲಯದ ಮಲಮೂತ್ರಗಳನ್ನ ಬಿಟ್ಟಂತ ಜಾಗದಲ್ಲಿ ನಾವೆಲ್ಲರೂ ಇದ್ದು ಇರಬೇಕು, ಬಸ್ ಬರೋ ತನಕ ಇದೇ ಜಾಗದಲ್ಲಿ ಕಾಯಬೇಕು ಅನ್ನೋದು ನೋವು ಇವ್ರದಾಗಿದೆ. ಸರ್ಕಾರ ಈ ಬಗ್ಗೆ ಗಮನ ಹರಿಸಬೇಕಾಗಿದೆ.
ನಮ್ಮ ಹಾಸನಲ್ಲೆಲ್ಲ ಎಷ್ಟು ನೀಟಾಗೈತೆ, ಈ ಊರಲ್ಲಿ ಸರ್ ಏನೂ ನೀಟಿಲ್ಲ ಸರ್. ಇದನ್ನು ಮಾಡ್ಬೇಕು ಆದಷ್ಟು ಬೇಗ. ಜನಗಳಿಗೆಲ್ಲ ಕಾಯಿಲೆ ಬರುತ್ತೆ ಮೊದಲೇ ಜ ಹ್ಞೂ ಎಲ್ಲ ಕಡೆ ಚೆನ್ನಾಗೈತೆ.
ಎಲ್ಲ ಕಡೆ ಚೆನ್ನಾಗಿದೆ, ಕುಣಿಗಲ್ ಎಷ್ಟು ಗಲೀಜಿದೆ,
ನೀವು ಕು ಡಿ ಸಿ ಆಗಲಿ, ಎಮ್ ಎಲ್ ಎ ಆಗಲಿ, ಯಾರೇ ಆಗಲಿ ಮಾಡಬೇಕು ಸರ್ ಇದನ್ನು.
ಮಾಗಡಿ ಎಷ್ಟು ಕ್ಲೀನ್ ಮಾಡಿದ್ದಾರೆ,
ಜನಗಳಿಗೆ ಎಷ್ಟು ಕಾಯಿಲೆ ಬರ್ತದೆ ನಿಮಗೆ ಗೊತ್ತಲ್ವ ಸರ್?
ಮಾಗಡಿ ಎಷ್ಟು ಕ್ಲೀನ್ ಆಗಿದೆ,
ಮಾಗಡಿನೂ ಐತೆ ಮತ್ತು ಹಾಸನಲ್ಲೆಲ್ಲ ಚೆನ್ನಾಗೈತೆ.
ಅಸಲು ಬಸ್ ಸ್ಟ್ಯಾಂಡ್ ಚೆನ್ನಾಗಿದೆ, ಕುಣಿಗಲ್.
ಹಾಂ, ಇಲ್ಲೇ ಇದೇ ಊರಲ್ಲಿ ಈ ಥರ ಇರೋದು. ನಾವು ರಾತ್ರಿ ಎಲ್ಲ ನೋಡಿದೆ ಸರ್, ಹತ್ತು ಗಂಟೆ ಗಂಟ ಬಸ್ ಇರ್ತಾವೆ, ಅವತ್ತು ಒಂದು ಗಂಟೆ ಕೂರೋಕ್ಕಾಗಿಲ್ಲ ಇಲ್ಲಿ. ನೀವು ಆದಷ್ಟು ಇದನ್ನು ಕ್ಲೀನ್ ಮಾಡಿ ಮತ್ತು ಎಲ್ಲರಿಗೂ ಅನುಕೂಲ ಮಾಡಿ ಜನಸೇವೆ ಜನಗಳಿಗೆ.
ನೋಡಿ, ಇದು ಈ ಪ್ರಯಾಣಿಕರ ಮಾತಾಗಿದೆ. ಯಾಕೆ ಅಂತ ಅಂದ್ರೆ ಶೌಚಾಲಯದ ಮಲಮೂತ್ರವನ್ನ ಬಯಲಿನಲ್ಲಿ ಬಿಟ್ಟಿದ್ದಾರೆ. ಇವರೆಲ್ಲ ಪ್ರಯಾಣಿಕರು ನೀವೇನ್ ನೋಡ್ತಾ ಇದ್ದೀರಾ, ಎಲ್ಲ ಪ್ರಯಾಣಿಕರು ಕೂಡ ಈ ಕೆಟ್ಟ ವಾಸನೆಯನ್ನ ತಮ್ಮ ಮೂಗಿಗೆ ಸಹಿಸಿಕೊಂಡು ಬಸ್ ಬರೋ ತನಕ ಕಾಯಬೇಕಾಗಿರುವಂಥ ಅನಿವಾರ್ಯತೆ ಉಂಟಾಗಿದೆ ಅಂತ ಇವರು ಮಾತಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಈ ಬಗ್ಗೆ ಕ್ರಮ ವಹಿಸಬೇಕು. ತಕ್ಷಣ ಇದನ್ನೆಲ್ಲ ಕೂಡ ಸ್ವಚ್ಛ ಮಾಡಿ ನಿರ್ಮಲವಾದ ಒಂದು ಪಾರ್ಕ್ನ ಮಾಡಬೇಕು ಅಂತ ಸಾರ್ವಜನಿಕರು ಹಾಗೂ ಪ್ರಯಾಣಿಕರು ಒತ್ತಾಯ ಮಾಡಿದ್ದಾರೆ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ, ಇದು Kunigal K S R T C bus ನಿಲ್ದಾಣ. ಆ ಶೌಚಾಲಯದಿಂದ ಬರುವಂಥ ಒಂದು ವೇಸ್ಟನ್ನು ಸಾರ್ವಜನಿಕವಾಗಿ ಬಿಡುವಂಥ ಒಂದು ನೀಚ ಕೆಲಸವನ್ನ ಅಧಿಕಾರಿಗಳು ಮಾಡಿದ್ದಾರೆ ಅನ್ನೋದನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಶೌಚಾಲಯದ ನೀರಿದು. ಆ ಶೌಚಾಲಯದ ನೀರು ಇಲ್ಲಿ ಸಾರ್ವಜನಿಕವಾಗಿ ಬರ್ತಾ ಇದೆ. ನೋಡಿ, ವಿದ್ಯಾರ್ಥಿಗಳು ಕುಣಿಗಲ್ಗೆ ಬೇರೆ ಕಡೆಯಿಂದೆಲ್ಲ ವಿದ್ಯಾರ್ಥಿಗಳು ಬರ್ತಾರೆ. ಮರದ ನೆರಳಿದೆ ಅಂತ ಹೇಳಿ ಮರದ ನೆರಳಿಗೋಸ್ಕರ ಆಶ್ರಯಕ್ಕೆ ಬರ್ತಾರೆ. ನೋಡಿ, ಅವರು ತಾವು ಮೂಗು ಮುಚ್ಕೊಂಡು ಬಸ್ ಬರೋ ತನಕ ಕಾಯಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಈ ಕೆ ಎಸ್ ಆರ್ ಟಿ ಸಿಯ ಡಿಪೋದಲ್ಲಿ ನಡೀತಾ ಇರುವಂಥ ಈ ಅನೀತಿಗೆ, ಅಂದರೆ ಈ K S R T C bus ನಿಲ್ದಾಣದಲ್ಲಿ ಶೌಚಾಲಯವನ್ನು ಸಾರ್ವಜನಿಕವಾಗಿ ಬಿಟ್ಟಿರೋದಕ್ಕೆ ನಿಮ್ಮ ವಿರೋಧ ಇದ್ದರೆ ಮತ್ತೆ ಇದನ್ನ ಸರಿಪಡಿಸಬೇಕು ಎಂಬ ಮನೋಭಾವ ನಿಮಗಿದ್ರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.